ಶುಕ್ರವಾರ ಬೆಳಗ್ಗೆ ಎಪಿಎಂಸಿ ಆವರಣದಲ್ಲಿರುವ ಅಂಗಡಿಗಳಿಗೆ ನಗರಸಭೆಯ ಸಿಬ್ಬಂದಿ ಹಾಗೂ ಪೌರಕಾರ್ಮಿಕರು ನಿಷೇಧಿತ ಪ್ಲಾಸ್ಟಿಕ್ ಅನ್ನು ವಶಪಡಿಸಿಕೊಳ್ಳಲು ಮುಂದಾದಾಗ ಅಂಗಡಿಯ ಮಾಲೀಕರು ಅವಾಚ್ಯ ಶಬ್ದಗಳಿಂದ ಅವರನ್ನು ನಿಂದಿಸಿದರೆಂದು ಪೌರಕಾರ್ಮಿಕರು ಸ್ಥಳದಲ್ಲಿಯೇ ಪ್ರತಿಭಟನೆ ನಡೆಸಿದರು. ಸ್ಥಳಕ್ಕೆ ಆಗಮಿಸಿದ ಪೌರಾಯುಕ್ತರು ಅಂಗಡಿ ಮಾಲೀಕರ ವಿರುದ್ಧ ಕ್ರಮವನ್ನು ಕೈಗೊಳ್ಳುವಂತೆ ಸೂಚನೆ ನೀಡಿದರು.
ನಾವು ಇಲ್ಲಿ ಇವತ್ತಿನ ಬೆಳಿಗ್ಗೆ ಇವತ್ತು ಬೆಳಗಿನ ಜಾವ ಬಂದು ನಾವು ಮೇಲಧಿಕಾರಿಗಳು ಇವತ್ತು ಮೇಲಧಿಕಾರಿಗಳು ನಮಗೆ ಪ್ಲಾಸ್ಟಿಕ್ ಕವರನ್ನು ರೈಡ್ ಮಾಡಿ ಅಂತ ನಮ್ಗೆ ಆದೇಶ ಹೊರಡಿಸಿದ್ರು. ಅದ್ರ ಜೊತೆಗೆ ಹೆಲ್ತ್ ಇನ್ಸ್ಪೆಕ್ಟರ್ ವಿಜಯ್ ಕುಮಾರ್, ಇನ್ನೊಬ್ಬ ಹೆಲ್ತ್ ಇನ್ಸ್ಪೆಕ್ಟ್ರು ದಿಲೀಪ್ ನಡಾಬ್ ಅವರು ಜೊತೆಲಿ ನಮ್ಮ ಮೇಸ್ತ್ರಿಗಳ ಜೊತೆಲಿ ಎಲ್ಲ ಸೇರಿ ಇವತ್ತು ಪ್ಲಾಸ್ಟಿಕ್ ಕವರ್ ರೈಡನ್ನು ಮಾಡಕ್ ಬಂದಿದ್ದೀವಿ. ಇವತ್ತು ಈ ಪ್ಲಾಸ್ಟಿಕ್ ಕವರ್ ರೈಡ್ ಮಾಡಬೇಕಾದ್ರೆ ನಮ್ಮ ಈ ಅಂಗಡಿ ಮಾಲೀಕರು ಅವಾಚ್ಯ ಶಬ್ದಗಳಿಂದ ಏಕಾಏಕಿ ನಮಗೆ ಮಾನಸಿಕ ನೋವಾಗಂಥ ವಿಚಾರಗಳನ್ನು ಅವರು ಬೈದಿದ್ದಾರೆ. ಈ ಬೈದ್ರಿಂದಾಗಿ ನಮಗೆ ತುಂಬ ನೋವಾಗಿದೆ. ನಾವು ಇಡೀ ಸ ನಗರವನ್ನು ಸ್ವಚ್ಛ ಮಾಡಬೇಕಾದ್ರೆ ನಮಗಿಂತ ನೋವು ಯಾವತ್ತೂ ಕಂಡಿರಲಿಲ್ಲ. ನಾವು ಆ ಕೆಲಸ ಮಾಡಬೇಕಾದ್ರೆ ನಮ್ಗೆ ನೋವಾಗಿರಲಿಲ್ಲ. ಇವತ್ತು ಅವರು ಅವಾಚ್ಯ ಶಬ್ದಗಳಿಂದ ನಮಗೆ ಬೈದಂಥ ನಮ್ಮ ಮಾನಸಿಕವಾಗಿ ನಮ್ಮ ತಂದೆ ತಾಯಿಗೆ ಕೆಟ್ಟ ಪದಗಳನ್ನು ಅವರು ಬೈದಿದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಈ ಸ್ಟ್ರೈಕನ್ನು ನಾವು ಮಾಡ್ತಾ ಇದ್ದೀವಿ, ಯಾವ ಕಾರಣಕ್ಕೂ ನಾವು ಸ್ಟ್ರೈಕನ್ನು ಬಿಡೋದಿಲ್ಲ. ನಮಗೆ ಆ ಮಾಲೀಕರು ಇಬ್ರು ಮಾಲೀಕರು, ಈ ಅಂಗಡಿ ಮಾಲೀಕರು ಮತ್ತೆ ಆ ಕಡೆ ಒಂದು ಅಂಗಡಿ ಮಾಲೀಕರು ಇಬ್ರು ಕೆಟ್ಟ ಕೆಟ್ಟದಾಗಿ ನಮ್ಗೆ ಮಾತಾಡಿದ್ದಾರೆ. ನಾವು ಈ ಕೆಲಸನ ಅವರು ಈಗ ನಮಗೆ ಮೇಲಧಿಕಾರಿಗಳು ಬಂದು ಅವ್ರ ಮೇಲೆ ಏನು ಕ್ರಮ ತಗೋತಾರೋ ಸ್ಟೇಷನ್ ವಿಚಾರವಾಗಿ ಕ್ರಮ ತಗೊಳ್ಳೇಬೇಕು. ಅಲ್ಲ ಅದು ಬಿಟ್ಟರೆ ಯಾವುದೇ ಕಾರಣಕ್ಕೂ ನಾವು ಇಲ್ಲಿ ಯಾ ನಾವು ರಾಜಿ ಮಾಡ್ಕೊಳ್ಳೋಂಥ ಸಂಭವ ಇಲ್ಲ.
ನಮ್ಮ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರ ಸಮ್ಮುಖದಲ್ಲಿ.
ನಮಗೆ ಬೇಕಾದ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರುಗಳು ಸಮ್ಮುಖದಲ್ಲಿ ಇವತ್ತು ಮಾಡ್ತಾ ಇರ್ತಕ್ಕಂಥ ವಿಚಾರ ಇದು. ನಮಗೆ ಅವ್ರನ್ನ ಸ್ಟೇಷನ್ಗೆ ನಮ್ಗೆ ಹೇಳ್ತಾ ಇದ್ರು ಮೇಲಧಿಕಾರಿಗಳಿಗೂ ಅವ್ರ ಮೇಲೆ ಎಫ್ ಐ ಆರ್ ಮಾಡೋಣ ಎಫ್ ಐ ಆರ್ ಮಾಡೋಣ ಅಂತ. ಈ ಮೂಲಕ ಅವ್ರಿಗೆ ಎಫ್ ಐ ಆರ್ ಮಾಡಲೇಬೇಕು, ನಮ್ಮ ನೌಕರಿಗೆ ಒಂದು ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ನಮ್ಮ ಮೇಲಧಿಕಾರಿಗಳಿಗೆ ನಾವೊಂದು ಮನವಿ ಮಾಡ್ತೀವಿ.
ಇಲ್ಲಿ ಬಂದಿತ್ತಾನೆ ನಾವು ಪ್ಲಾಸ್ಟಿಕ್ ರೈಡ್ಗೆ ಅಂತ ಬಂದು ಎಲ್ಲ ಅಂಗಡಿಗಳಿಗೂ ಪ್ಲಾಸ್ಟಿಕ್ ರೈಡ್ ಮಾಡ್ಕೊಬಂದು, ಅದಾದಮೇಲೆ ಹೆಲ್ತ್ ಇನ್ಸ್ಪೆಕ್ಟ್ರ್ ಅವ್ರು ಇವರು ನಾವೆಲ್ಲ ಇದ್ದು, ಅವ್ರು ಬಂದಿತ್ತಾನೆ ಅಪ್ಪನ ಗುಟ್ಟದ ಕೆಲಸ ಇದೇ ಮಾಡಬೇಕು, ಎಲ್ಲ ಕಡೆನೂ ಮಾಡಬೇಕು ನೀವು ಅಂದರು. ಅಪ್ಪನ ಗುಟ್ಟದ ಕೆಲಸ ಮಾಡಿದ್ರೆ ನಮ್ಮ ಡ್ಯೂಟಿ ನಾವು ಮಾಡ್ತಾಯಿದ್ರೆ ನಾವು ಅಪ್ಪನ ಗುಟ್ಟಿದ ಕೆಲಸ ಅಂತ ಯಾಕೆ ಸರ್ ಮಾತಾಡಬೇಕು? ಅದಲ್ಲದೆ ಅವು ಏಕಾಏಕಿ ಸೂಳೆ ಮಕ್ಕಳ ಹಂಗೆ ಹಿಂಗೆ ಅಂತ ಬೈದವ್ರೆ ಈ ಅಂಗಡಿಯವರು. ನಾವೇಂತಕ್ಕೆ ಸೂಳೆ ಮಕ್ಕಳಾಗಬೇಕು? ನಾವು ಎತ್ತ ಕಸನೂ ಇದು ಮಾಡ್ಕೊಂಡು ಇವ್ರದ್ದೆಲ್ಲ ಮೋರಿ ಕ್ಲೀನ್ ಮಾಡ್ಕೊಂಡು ಇವ್ರದ್ದೆಲ್ಲ ಸ್ವಚ್ಛತೆ, ನಗರ ಸ್ವಚ್ಛತೆ ಇಡೋರು ನಮಗೇನೆ ಸೂಳೆ ಮಕ್ಕಳು ಅಂದರೆ ಇನ್ನೆಲ್ಲಿ ಸರ್ ನಮ್ಗೆ ಮರ್ಯಾದೆ? ನಮ್ಮ ಮರ್ಯಾದೆ ಎಲ್ಲಿ ಸಿಗುತ್ತೋ ಅಲ್ಲಿ ದಯವಿಟ್ಟು ಮರ್ಯಾದೆ ಕೊಡಿಸ್ಕೊಡಿ ಸರ್ ನಮಗೆ. ಈ ಸೂಳೆ ಮಕ್ಕಳಂತ ಅಪವಚನ ನಾವು ಒಪ್ಕೊಳಕ್ಕಾಗಲ್ಲ. ಮತ್ತು ನಾವು ಅಪ್ಪನ ಗುಡ್ದವ್ರು ಅಲ್ಲ ಅಂತವ್ರೆ. ಅದೇನು ಅಪ್ಪನ ಗುಡ್ದವ್ರು ಬಂದಿತ್ತಾನೆ ಕೆಲಸ ಮಾಡಲಿ, ಕಸ ಎತ್ತಲಿ, ಅಲ್ಲಿ ಗಂಟ ನಾವು ಇನ್ನು ನಿಲ್ಸಲ್ಲ ಸರ್. ಈ ಹೋರಾಟ ಹಿಂಗೆ ಮುಂದುವರಿಸ್ತೀವಿ ಸರ್.